ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ vidyarani. Dhyanamrutaಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಒಂದು ಪರಮ ಸತ್ಯವನ್ನು ರಿಯಲೈಸ್ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದೀವಿ. ಅದೇನು ಗೊತ್ತಾ? ನಾವು ಯಾರು ಒಬ್ಬಂಟಿಯಲ್ಲ, ನಾವು ಈ ಬ್ರಹ್ಮಾಂಡದ ಬೇರುಗಳು. ಹೌದು ಫ್ರೆಂಡ್ಸ್, ಅದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತು ನಾವು ತಿಳ್ಕೊಳ್ಳೋಣ. ನಾವೆಲ್ಲರೂ ಪ್ರತಿನಿತ್ಯ ಶ್ವಾಸವನ್ನು ತಗೊಳ್ತೀವಿ. ಶ್ವಾಸವನ್ನು ತೆಗೆದುಕೊಳ್ಳುವುದು ಜೀವಂತಿಕೆಯ ಒಂದು ಲಕ್ಷಣ. ಎಷ್ಟು ಸುಲಭವಾದ ಸರಳವಾದ ನಮ್ಮ ಈ ಉಸಿರಾಟ ಎಷ್ಟೋ ದಿನಗಳಿಂದ ನಾವು ಮಾಡ್ತಾನೆ ಬಂದಿದ್ದೀವಿ, ಪ್ರತಿನಿತ್ಯ ಮಾಡ್ತಾನೆ ಇರ್ತೀವಿ. ನಾವು ತೆಗೆದುಕೊಳ್ಳೋ ಶ್ವಾಸ ಲಕ್ಷಾಂತರ ವರ್ಷಗಳಿಂದ ಈ ಭೂಮಿಯನ್ನು ಆವರಿಸಿರುವಂತಹ ಗಾಳಿ. ಅದೇ ಗಾಳಿ ಮರದ ಯಾವುದೋ ಎಲೆಯನ್ನು ಸೋಕಿ ಬಂದಿರಬಹುದು, ಪಕ್ಷಿಗಳ ಯಾವುದೋ ರೆಕ್ಕೆಯನ್ನು ದಣಿವನ್ನು ಆರಿಸಿ ಬಂದಿರಬಹುದು. ಯಾವಾಗ ಈ ಶ್ವಾಸ ನಮ್ಮೊಳಗೆ ನಿಧಾನಕ್ಕೆ ಇಳಿಯುತ್ತೋ, ತಣ್ಣಗಿನ ಶ್ವಾಸ ಬಿಸಿಯಾಗಿ ನಾವು ಜೀವಂತವಾಗಿದ್ದೀವಿ ಅನ್ನೋದನ್ನು ಸಾಕ್ಷೀಕರಿಸುತ್ತೆ. ವಿಜ್ಞಾನದ ಮೂಲಕ ನೋಡೋದಾದರೆ, ನಾವು ಪ್ರತಿ ಬಾರಿ ಶ್ವಾಸವನ್ನು ತೆಗೆದುಕೊಂಡಾಗ ಆಮ್ಲಜನಕ ಅಂದರೆ ಆಕ್ಸಿಜನ್ ನಮ್ಮ ದೇಹವನ್ನು ಪ್ರವೇಶ ಮಾಡಿ ನಮ್ಮ ದೇಹದ ಪ್ರತಿಯೊಂದು ಜೀವಕೋಶವನ್ನು ತಲುಪುತ್ತೆ. ಆದರೆ ಶ್ವಾಸ ಒಂದು ಮನಸ್ಸನ್ನು ಕೂಡ ಬದಲಾಯಿಸುವಂಥದ್ದು. ಇದು ಕೇವಲ ಜೀವಕೋಶಗಳಿಗೆ ಆಮ್ಲಜನಕದ ಮೂಲಕ ಶಕ್ತಿಯನ್ನು ಸಪ್ಲೈ ಮಾಡುವಂಥದ್ದು ಮಾತ್ರ ಅಲ್ಲ, ಒಂದು ಶ್ವಾಸ ನಮ್ಮ ಮನಸ್ಸನ್ನು ಬದಲಾಯಿಸುವಂಥದ್ದು. ಶ್ವಾಸ ಮನಸ್ಸಿನ ಶಾಂತಿಯನ್ನು ಕದಡುವಂಥದ್ದು ಹೌದು, ಅದನ್ನು ಮರಳಿ ತರುವಂಥದ್ದು ಹೌದು. ಶ್ವಾಸದಲ್ಲಿ ಶರೀರದ ತಾಪ ಎಕ್ಸ್ಚೇಂಜ್ ಆಗುತ್ತೆ. ಶ್ವಾಸದಿಂದನೇ ಜೀವನದಲ್ಲಿ ಚಮತ್ಕಾರಗಳು ನಡೆಯುತ್ತೆ. ನಿಮಗೆಲ್ಲ ಗೊತ್ತಾ ಈ ಇಡೀ ಬ್ರಹ್ಮಾಂಡದ ಸೃಷ್ಟಿ ಹೇಗಾಯಿತು ಅಂತ? ಇದಕ್ಕೆ ಬಿಗ್ ಬ್ಯಾಂಗ್ ಥಿಯರಿ ಅಂತ ಕರೀತಾರೆ. ಬ್ರಹ್ಮಾಂಡ ಹಿಂದೆ ಸಾಕಷ್ಟು ಅನಿಲಗಳ ಶಕ್ತಿ ಕಣಗಳ ಮುದ್ದೆ ಆಗಿತ್ತು. ಅದು ಒಂದು ಬಾರಿ ಭಯಾನಕ ವಿಸ್ಫೋಟಕ್ಕೆ ಒಳಗಾಯಿತು. ಆ ವಿಸ್ಫೋಟಕ್ಕೆ ಒಳಗಾದಾಗ ಮೊಟ್ಟ ಮೊದಲಿಗೆ ಹುಟ್ಟಿಕೊಂಡಿದ್ದೇ ಈ ಹೈಡ್ರೋಜನ್ ಅನ್ನುವಂತಹ ಅಣುಗಳು. ಬ್ರಹ್ಮಾಂಡದ ಶುರುವಿನ ಅಂದರೆ ಪ್ರಾರಂಭದ ಅಂಶವಾಗಿ ಈ ಹೈಡ್ರೋಜನ್ ಅಣು ಉತ್ಪತ್ತಿಯಾಗುತ್ತೆ. ನಮ್ಮ ಇಡೀ ದೇಹ ಉಂಟಾಗಿರೋದೇ ಈ ಹೈಡ್ರೋಜನ್, ಆಕ್ಸಿಜನ್ ಮತ್ತು ಕಾರ್ಬನ್ಗಳಿಂದ. ಸೊ ನಾವು ಈ ಬ್ರಹ್ಮಾಂಡದ ಪ್ರಾರಂಭದ ಅಣುಗಳನ್ನು ಹೊಂದಿರುವಂತಹ ಪುರಾತನರು ಅನ್ನೋ ಸತ್ಯವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಮನಸ್ಸನ್ನು ಶಾಂತಗೊಳಿಸೋದು ಕಠಿಣ ಅಂತ ನಾವು ಅಂದ್ಕೊಳ್ತೀವಿ. ನಾವು ಇನ್ಯಾವುದೋ ಉಪಯೋಗಕ್ಕೆ ಬಾರದ ಸಾಮಾನ್ಯವಾದ ಒಂದು ಕಣ ಅಲ್ಲ.
ನಾವು ಬ್ರಹ್ಮಾಂಡವನ್ನ ಆಕಾಶಗಂಗೆಯ ಯಾವುದೋ ಒಂದು ಮೂಲೆಯಲ್ಲಿ ಹುಡುಕೋದಲ್ಲ. ಯಾಕೆಂದ್ರೆ ಬ್ರಹ್ಮಾಂಡ ಇನ್ನೆಲ್ಲೋ ದೂರದಲ್ಲಿ ಇಲ್ಲ, ಅದು ನಮ್ಮಿಂದಲೇ ನಮ್ಮಲ್ಲಿಯೇ ಇದೆ. ಸೊ ಹಾಗಾದ್ರೆ ನಾವು ಮನಸ್ಸನ್ನು ಶಾಂತಗೊಳಿಸ್ಕೊಳ್ಬೇಕಾದ್ರೆ ಮೊದಲು ಶ್ವಾಸದಿಂದ ಪ್ರಾರಂಭ ಮಾಡಬೇಕು. ಶ್ವಾಸವನ್ನ ಗಮನಿಸೋದ್ರಿಂದ ಮನಸ್ಸು, ನಂತರ ಮನಸ್ಸಿನಿಂದ ಇಡೀ ಜಗತ್ತು, ಇಡೀ ಜಗತ್ತಿನಿಂದ ನಮ್ಮ ಸುತ್ತಲೂ ನಡೆಯುವಂತಹ ಪ್ರತಿಯೊಂದು ಕ್ರಿಯೆ ಎಲ್ಲವೂ ಕೂಡ ನಮ್ಮಲ್ಲೇ ಹುಟ್ಟಿ ನಮ್ಮಲ್ಲೇ ಅಳಿಯುವಂಥದ್ದು ಅನ್ನೋದು ಸತ್ಯ. ಸೊ ನಾವು ಜೀವಂತವಾಗಿದ್ದೀವಿ, ನಾನು ಇಲ್ಲಿ ಇದ್ದೀನಿ ಅನ್ನುವಂಥದ್ದನ್ನು ಸಾಕ್ಷೀಕರಿಸುತ್ತೆ ಪ್ರತಿಯೊಂದು ಶ್ವಾಸ. ಒಬ್ಬ ಸೂಫಿ ಸಂತ ಹೇಳ್ತಾನೆ, ನೀವು ಅಂದ್ರೆ ನಮ್ಮ ಶ್ವಾಸ ಈಶ್ವರ ಹಾಗೂ ನಮ್ಮ ನಡುವಿನ ದ್ವಾರ ಅಂತ. It's like a door. So ಭಗವಂತನು ಮತ್ತು ನಮ್ಮ ನಡುವಿನ ಒಂದು ಕನೆಕ್ಟಿವಿಟಿಯನ್ನ ತಂದು ಕೊಡೋದೇ ಶ್ವಾಸ. ನಮ್ಮೆಲ್ಲರ ದೇಹದಲ್ಲಿ ಒಂದು ನರ್ವಸ್ ಸಿಸ್ಟಮ್ ಅಂತ ಇದೆ. ನಾವು ಯಾವಾಗ ಶ್ವಾಸದ ಗತಿಯನ್ನ ಬದಲಿಸ್ತೀವೋ ಆವಾಗ ಆ ನರ್ವಸ್ ಸಿಸ್ಟಮ್ನಲ್ಲಿ, ನಮ್ಮ ರಕ್ತ ಹರಿಯುವಿಕೆಯಲ್ಲಿ, ನಮ್ಮ ಹೃದಯ ಬಡಿತದಲ್ಲಿ, ಪ್ರತಿಯೊಂದರಲ್ಲೂ ಕೂಡ ಅದರ ವೇಗ ಪರಿಣಾಮವನ್ನು ಉಂಟು ಮಾಡುತ್ತೆ. ನಾವು ನಿಧಾನವಾಗಿ ಉಸಿರಾಡೋದಕ್ಕೆ ಶುರು ಮಾಡಿದ್ರೆ ನಮ್ಮ ಹೃದಯದ ಬಡಿತ ನಿಧಾನ ಆಗುತ್ತೆ, ರಕ್ತದ ಪರಿಚಲನೆ ನಿಧಾನ ಆಗುತ್ತೆ. ಹಾಗೆ ನಮ್ಮ ನರ್ವಸ್ ಸಿಸ್ಟಮ್ನಲ್ಲಿ ಉಂಟಾಗುವಂತಹ ಎಷ್ಟೊಂದು ರಾಸಾಯನಿಕ ಕ್ರಿಯೆಗಳ ವೇಗದಲ್ಲಿ ಬದಲಾವಣೆ ಆಗುತ್ತೆ. ಸೊ ಪ್ರತಿಯೊಂದು ರಿಪೇರ್ ಅಂಡ್ ರಿನೋವೇಟ್ ಆಗೋದಕ್ಕೆ ಶುರುವಾಗುತ್ತೆ ನಮ್ಮ ಶ್ವಾಸದ ಗತಿಯ ಮೇಲಿನ ಹಿಡಿತದಿಂದ. ಸೊ ನಾವು ಕತೆ ಕೇಳ್ತಾ ಕೇಳ್ತಾ ಸುಮ್ಮನೆ ಕಣ್ಣು ಮುಚ್ಚಿದಾಗ ಯಾವುದೋ ಒಂದು ಯಾತ್ರೆಯನ್ನ ಮಾಡಿ ಬಂದಿರ್ತೀವಿ. ನಿಮ್ಗೆಲ್ಲರಿಗೂ ಈ ಥರದ ಒಂದು ಜರ್ಕ್ ನಿಮ್ಗೆ ನೆನಪಿರುತ್ತೆ. ಸೊ ನಿಮಗೆ ಗೊತ್ತೇ, ನಾವು ಇವತ್ತೇನು ಶ್ವಾಸಕ್ಕೆ ಅಂತ ತಗೊಳ್ತಿರೋಂತಹ ಗಾಳಿ, ಇದರಲ್ಲಿರುವಂತಹ ಕಣಗಳು ಹಿಂದೆ ಲಕ್ಷಾಂತರ ವರ್ಷಗಳ ಹಿಂದೆ ಬ್ರಹ್ಮಾಂಡದ ಯಾವುದೋ ಮೂಲೆಯಲ್ಲಿ ನಕ್ಷತ್ರಗಳು ಸಿಡಿದಾಗ ಉಳಿದಂತಹ ತುಣುಕುಗಳು. ಸೊ ನಾವು ಈ ಕ್ಷಣ ಮಾತ್ರ ಶ್ವಾಸವೊಂದನ್ನು ತೆಗೆದುಕೊಂಡ್ರೆ ಇದೇ ಒಂದು ಅನ್ಲಿಮಿಟೆಡ್ ಅಥವಾ ಇದೊಂದೇ ಸಾಕು ಅಂತ ಆದರೆ ನಾವು ಇನ್ಯಾರೋ ಅಲ್ಲ, ಯಾವುದೋ ಹೊಳೆಯುತ್ತಿರುವ ನಕ್ಷತ್ರದ ತುಂಡು ಅನ್ನೋದು ಸತ್ಯ. ನಾವು ನಮ್ಮ ಶರೀರ ಅಂತಂದ್ರೆ ಅದು ರಕ್ತ, ಮೂಳೆ, ಮನಸ್ಸು ಇದೆಲ್ಲದರಿಂದ ಆಗಿರುವಂಥದ್ದು ಅಂತ ಅನ್ಕೊಳ್ತೀವಿ. ಆದರೆ ನಮ್ಮ ಶರೀರದ ನಿರ್ಮಾಣ ಮೂಲಧಾತುಗಳಿಂದಾಗಿದೆ. ಆ ಮೂಲಧಾತುಗಳು ಯಾವುದಪ್ಪ ಅಂದರೆ ಹೈಡ್ರೋಜನ್, ಆಕ್ಸಿಜನ್, ಕಾರ್ಬನ್ ಮತ್ತು ಕಬ್ಬಿಣಾಂಶ ಮತ್ತು ಇತರೆ ಹಲವಾರು ಖನಿಜ ಲವಣಗಳು. ಸೊ ನಾವು ಇವತ್ತು ನಮ್ಮ ರಕ್ತದಲ್ಲಿ ಈ ಕೆಂಪು ಬಣ್ಣವನ್ನೇನು ನೋಡ್ತಾ ಇದ್ದೀವಲ್ಲ, ಇದಕ್ಕೆ ಕಾರಣ ಆಗುವಂತಹ ಕಬ್ಬಿಣದ ಅಂಶ ಹಿಂದೆಂದೋ ಸಾಯುತ್ತಿರುವ ನಕ್ಷತ್ರದ ಸ್ಫೋಟದಿಂದ ನಮ್ಮನ್ನ, ಅಂದ್ರೆ ಭೂಮಿಯನ್ನ ತಲುಪಿರುವ ಕಣ ಆಗಿದೆ. ಸೊ ಬ್ರಹ್ಮಾಂಡದ ಪ್ರಾರಂಭದ ಒಂದು ಏನು ಎಲಿಮೆಂಟ್ಸ್ ಅಂತ ಹೇಳ್ತೀವಲ್ಲ, ಅದೆಲ್ಲದರ ಭಾಗವೇ ನಾವು. ಹಾಗಾದ್ರೆ ನಾವು ಯಾರು ಗೊತ್ತೇ? ನಾವು ನಕ್ಷತ್ರಗಳಲ್ಲ, ನಕ್ಷತ್ರದ ಧೂಳುಗಳು. So we are not stars, we are star dusts. So ನಾವು ಯಾರು ಅನ್ನುವಂತಹ ಪ್ರಶ್ನೆಗೆ ತುಂಬಾನೇ ಸ್ಪಷ್ಟವಾದ ಉತ್ತರ ಇವತ್ತು ಸಿಕ್ಬಿಡ್ತು. ನಾವು ಒಂದು ಕಣವನ್ನ ಇನ್ನೊಂದು ಕಣಕ್ಕೆ ಕಂಪೇರ್ ಮಾಡಕ್ ಸಾಧ್ಯನೇ ಇರದೇ ಇರತಕ್ಕಂತಹ ಒಂದು ಬ್ರಹ್ಮಾಂಡದ ಧೂಳು. ನಾವು ಸಾಧಾರಣ ಮಣ್ಣಲ್ಲ, ಇಡೀ ಬ್ರಹ್ಮಾಂಡವನ್ನ ಆವರಿಸಿರುವ, ಆಳುತ್ತಿರುವ, ನಿರ್ಮಾಣ ಮಾಡುತ್ತಿರುವ ಧೂಳು ನಾವು. ಹಾಗಾದರೆ ನಾವು ಒಂಟಿಯ? ಖಂಡಿತ ಅಲ್ಲ, ನಾವು ಒಂಟಿಯಲ್ಲ. ನಾವು ತೆಗೆದುಕೊಳ್ಳುವ ಉಸಿರೊಂದನ್ನೇ ಗಮನಿಸಿ, ಇದು ಹಿಂದೆ ಲಕ್ಷಾಂತರ ಜೀವಗಳ ಶ್ವಾಸವಾಗಿತ್ತು, ಈಗಲೂ ಇದೆ, ಮುಂದೆನೂ ಇರುತ್ತೆ. ಹಾಗಾದರೆ ನಾವು ಅಥವಾ ನಮ್ಮಲ್ಲಿ ಶ್ವಾಸ ಒಂದು ಭಾಗವಂತಾದರೆ, ಶ್ವಾಸದಿಂದ ನಡೆಯುವ ಈ ಎಲ್ಲ ಕೋಟ್ಯಂತರ ಪ್ರಕ್ರಿಯೆಗಳು ನಮ್ಮಿಂದನೇ ಪ್ರಾರಂಭ ಅಂತ. ಮಳೆಯೊಂದನ್ನು ಗಮನಿಸಿ, ಅದು ಮೋಡವಾಗಿತ್ತು, ಮಳೆಯಾಯಿತು, ನದಿಯನ್ನು ಸೇರಿತ್ತು, ನದಿಯ ಜೀವ ಜಲರಾಶಿಗಳಿಗೆ ಪ್ರಾಣವಾಗಿತ್ತು, ಯಾವುದೋ ಬೀಜವನ್ನು ಸ್ಪರ್ಶಿಸಿತ್ತು, ಅದಕ್ಕೊಂದು ಜೀವ ಕೊಟ್ಟಿತ್ತು, ಮುಂದೆ ಹಣ್ಣಾಗಿ ಮತ್ತೊಂದು ಸಂತಾನದ ಒಂದು ಮತ್ತೊಂದು ಸಂತತಿಯ ಭಾಗವಾಗಿ ಮುಂದುವರೆದಿರುವಂಥದ್ದು. ಒಂದು ಮಳೆ ಹನಿಯ ಇತಿಹಾಸ ಮತ್ತು ಜೀವಂತಿಕೆ ಇಷ್ಟು ದೊಡ್ಡದಿದೆ ಅಂದಮೇಲೆ ನಮ್ಮದೆಷ್ಟಿರಬೇಡ, ಬ್ರಹ್ಮಾಂಡ ಎಷ್ಟು ದೊಡ್ಡದಿದೆ, ದೂರವಿಲ್ಲ, ಅದು ನಮ್ಮ ಒಳಗಡೆನೇ ಇದೆ. ನಮ್ಮ ಪ್ರತಿಯೊಂದು ಕಣ ಕೋಟ್ಯಂತರ ವರ್ಷಗಳಿಂದ ಒಂದು ಲಾಂಗ್ ಜರ್ನಿ ಮಾಡಿ ಬಂದಿದೆ. ಅದು ನಕ್ಷತ್ರಗಳಿಂದ, ಪ್ರಕೃತಿಯಿಂದ ನಮ್ಮಲ್ಲಿ ಇವತ್ತು ಒಂದಾಗಿದೆ. ನಾವು ಅದಕ್ಕಾಗಿ ಈ ಸತ್ಯಗಳನ್ನೆಲ್ಲ ಅರ್ಥಕೊಳ್ಳೋದಕ್ಕಾಗಿ ಪುಸ್ತಕಗಳನ್ನು ಓದಬೇಕಾಗಿಲ್ಲ, ಕೇವಲ ಅದನ್ನು ಅನುಭವಿಸಿದ್ರೆ, ಫೀಲ್ ಮಾಡಿದ್ರೆ ಸಾಕು. ಸೈನ್ಸ್ ಪ್ರಕಾರ ನಾವೆಲ್ಲ ಧೂಳಿನ, ನಕ್ಷತ್ರದ ಧೂಳಿನ ಕಣಗಳು. ಹಾಗೆಯೇ ಆಧ್ಯಾತ್ಮಿಕತೆಯ ಪ್ರಕಾರ ನಾವು ದಿವ್ಯತೆಯನ್ನು ಹೊಂದಿರುವಂತಹ ಅಂತರ್ಚೈತನ್ಯರು. ನಮ್ಮ ಕೈಗಳನ್ನು ನೋಡ್ಕೊಳ್ರಿ, ಈ ಕೈಗಳು ಹಿಂದೆ ಯಾವುದೋ ನಕ್ಷತ್ರದ ಭಾಗವಾಗಿತ್ತು. ಈ ಯಾವುದೋ ಸ್ಪರ್ಶತೆಗೆ ನಮ್ಮ ಕೈಗಳು ಒಳಗಾಗ್ತವೆ ಅಂತಂದ್ರೆ, ಸೊ ನಾವು ಭಾವನೆಗಳ ಹೊಂದಿರುವ ಹೃದಯದ ಮೇಲೊಮ್ಮೆ ಕೈ ಇಟ್ಟುಕೊಂಡು ನೋಡ್ಕೊಡ್ರಿ, ಯಾವುದೋ ನಕ್ಷತ್ರದಿಂದ ಸಾಗಿ ಬಂದ ಮುಂದೆ ಹತ್ತು ಹಲವು ಜೀವಗಳಿಗೆ ಆಸರೆಯಾಗಬಲ್ಲ ಕೈಗಳನ್ನು ನಾವು ಹೊಂದಿದ್ದೇವೆ ಅಂತ. ಹಾಗಾದರೆ ನಮ್ಮ ಹೃದಯ ಬ್ರಹ್ಮಾಂಡದ ಅತ್ಯಂತ ಶಕ್ತಿಶಾಲಿಯಾದಂತಹ ಹತ್ತು ಹಲವು ಕಾರ್ಯಗಳಿಗೆ, ಜೀವಗಳಿಗೆ ಒಂದು ಆಸರೆಯನ್ನು ಕೊಡುವಂತಹ ಶಕ್ತಿಯನ್ನು ಹೊಂದಿರುವಂತಹ ಕಣಗಳಿಂದಾಗಿದೆ. ದುಃಖ, ಬೇಸರ, ದಣಿವುಗಳಾದಾಗ ನಾವು ನಮ್ಮನ್ನು ಒಬ್ಬಂಟಿ ಅಂತ ಫೀಲ್ ಮಾಡ್ಕೊಳ್ತೀವಿ. ಆದರೆ ಒಂದನ್ನು ನೆನ್ಪಿಟ್ಕೊಳ್ರಿ, we came from stars, we are not common beings. ನಾವು ನಕ್ಷತ್ರಗಳಿಂದ ಬಂದವರು. ಶಬ್ದ ಮತ್ತು ನಿಶಬ್ದ, ಮೌನ ಅಂದರೆ ಶಬ್ದ ಮತ್ತು ಮೌನ ಒಟ್ಟೊಟ್ಟಿಗೆ ಸಾಗಿದಾಗ ಮಾತ್ರ ನಾವು ಯಾರು ಅನ್ನುವಂಥ ಸತ್ಯವನ್ನ ಅರ್ಥಕೊಳ್ಳೋದಕ್ಕೆ ಸಾಧ್ಯ. ನಾವು ಹೊರಗಿನ ಶಬ್ದವನ್ನಷ್ಟೇ ಆಲಿಸುತ್ತೇವೆ, ಆದರೆ ಒಳಗೊಂದು ಆಂತರಿಕವಾದ ಸ್ಪಷ್ಟ ಸತ್ಯ ಧ್ವನಿ ಇದೆ. ಅದು ಹತ್ತು ಹಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡುವಂತಹ ಧ್ವನಿಯಾಗಿದೆ. ಅದನ್ನು ನಾವು ಯಾರೂ ಕೇಳ್ತಾನೇ ಇಲ್ಲ. ನಮ್ಮ ಮನಸ್ಸು ಕ್ಷಣವೊಂದಕ್ಕೆ ಸಾವಿರಾರು ಆಲೋಚನೆಗಳನ್ನ ಮಾಡುತ್ತೆ. ನಾವು ಶಾಂತಿಯನ್ನ ಎಲ್ಲಿ ಹುಡುಕ್ತೀವಿ? ಸಮುದ್ರದ ದಂಡೆಯಲ್ಲೋ, ದಟ್ಟ ಕಾಡಿನ ಮಧ್ಯೆಯೋ, ಅಥವಾ ಮುಚ್ಚಿದ ಕೋಣೆಯೊಳಗಡೆಯನ್ನು ಹುಡುಕ್ತೀವಿ. ಆದರೆ ಶಾಂತಿಯನ್ನ ವಿಚಾರದ ಮಧ್ಯದಲ್ಲಿ ಹುಡುಕ್ಬೇಕು. ಅದೇ ನಿಜವಾದ ಸತ್ಯ. ನಾವು ಹುಟ್ಟಿನಿಂದನೂ ಕೂಡ ಆಕಾಶದಷ್ಟೇ ಸ್ಥಿರವಾಗಿದ್ದವರು. ನಿರ್ಮಲತೆ, ಶಾಂತತೆ ನಮ್ಮೆಲ್ಲರ ಸಹಜ ಗುಣ. ಹಾಗಾಗಿ ಆಂತರಿಕ ಶಾಂತಿಯೇ ನಮ್ಮ ಸ್ವಾಭಾವಿಕ ಗುಣ. ನಮ್ಮ ಸುತ್ತಮುತ್ತಲಿನ ಶಬ್ದಗಳನ್ನು ಸಹಜವಾಗಿ ಕೇಳೋಣ ಫ್ರೆಂಡ್ಸ್. ಫ್ಯಾನಿನ ಶಬ್ದ, ವೆಹಿಕಲ್ಸಿನ ಶಬ್ದ, ಮಕ್ಕಳ ಶಬ್ದ, ಹೀಗೆ ಹತ್ತು ಹಲವು ಶಬ್ದಗಳ ಮಧ್ಯದಲ್ಲಿ ಗಮನವನ್ನು ಇಟ್ಟಾಗ ಮಾತ್ರ, ಗಮನವನ್ನು ಕೇಂದ್ರೀಕರಿಸಿದಾಗ ಮಾತ್ರ ಒಂದು ಮೌನ ನಮ್ಮನ್ನು ಆವಿರ್ಭವಿಸುತ್ತೆ. ಅಲ್ಲಿ ನಿಂತುಬಿಡಿ. ಮೌನವೇ ನಿಜವಾದ ಔಷಧ. ಮೌನವೇ ನಮ್ಮ ಪ್ರತಿಯೊಂದು ಕ್ರಿಯೆ, ಕಾರ್ಯ ಮತ್ತೊಂದರ ತಾಯಿ. ಸೊ ಮೌನ ಒಂದು ಸಾಧನೆಯಲ್ಲ, ಮೌನ ನಮ್ಮ ನೈಜ ಸ್ಥಿತಿಯನ್ನ ನೆನಪಿಸಿಕೊಳ್ಳುವಂತಹದ್ದು. ದಿನವಿಡೀ ಹಲವಾರು ಕೆಲಸಗಳ ಕಾರ್ಯಗಳನ್ನ ಮಾಡ್ತಾ ಹೋಗ್ತೀವಿ. ದಿನವೆಲ್ಲ ಕೆಲಸ ಕಾರ್ಯಗಳ ಮಧ್ಯೆ ಕಳೆದು ಹೋಗುತ್ತೆ. ಲೆಕ್ಕಾಚಾರಗಳು, ಇನ್ಯಾವುದೋ ಇನ್ಯಾರದ್ದೋ ಕತೆಗಳನ್ನು ಕೇಳೋದು, ಹತ್ತು ಹಲವು ಸಲಹೆಗಳನ್ನು ನೀಡೋದು, ಹೀಗೇನೆ ದಿನ ಕಳೆದು ಹೋಗುತ್ತೆ. ಆದರೆ ಅದರಲ್ಲಿ ನಾವು ಇರೋದೇ ಇಲ್ಲ. ಸೊ ನಮ್ಮ ಮನಸ್ಸು ಯಾವಾಗಲೂ ಭೂತ ಭವಿಷ್ಯಗಳ ಯಾತ್ರೆಯಲ್ಲೇ ಇರುತ್ತೆ. Present moment is real rest. ಅಂದರೆ ಈ ಕ್ಷಣ ವರ್ತಮಾನವೇ ನಿಜವಾದ ವಿಶ್ರಾಂತಿ, ವರ್ತಮಾನವೇ ನಮ್ಮ ಪ್ರಾಕೃತಿಕ ಅವಸ್ಥೆ. ಇದನ್ನೇ ಬುದ್ಧ ಭಗವಾನರು ಮೈಂಡ್ಫುಲ್ನೆಸ್ ಅಂತ ಕರೆದ್ರು. ಮಕ್ಕಳನ್ನು ನೋಡ್ರಿ, ಮಕ್ಕಳು ನಮ್ಮ ಥರ ಕೇವಲ ನೋಡೋದಿಲ್ಲ, ಕೇಳಿಸ್ಕೊಳ್ಳೋದಿಲ್ಲ, ಅವರು ಆ ಕ್ಷಣವನ್ನು ಬದುಕ್ತಾರೆ. ನಾವು ಮಳೆಯನ್ನು ನೋಡ್ತೀವಿ, ಮಕ್ಕಳು ಮಳೆಯನ್ನು ಬದುಕ್ತಾರೆ. ನಾವು ಸೂರ್ಯನ ಬೆಳಕನ್ನು ಕಣ್ಣಿಂದ ನೋಡ್ತೀವಿ, ಚರ್ಮದಿಂದ ಅದರ ಸ್ಪರ್ಶವನ್ನು ಪಡಿತೀವಿ. ಆದರೆ ಮಕ್ಕಳು ಸೂರ್ಯನ ಬೆಳಕನ್ನೇ ಬದುಕಿ ಬಿಡ್ತಾರೆ. ಅವರ ಧೂಳಿನ ಆಟ, ಅವರು ಪ್ರತಿಯೊಂದನ್ನು ತಮ್ಮ ಒಳಗೇನೆ ಅನುಭವಿಸುವಂಥದ್ದು ಏನಿದೆಯಲ್ಲ, ಇದೇ ಮೈಂಡ್ಫುಲ್ನೆಸ್. ಸೊ ಹಾಗಾದರೆ ಈ ಮೈಂಡ್ಫುಲ್ನೆಸ್ ಸ್ಥಿತಿಗೆ ನಾವು ಮರಳೋದು ಯಾವಾಗ? Feel the breath, ಅದೇ ಧ್ಯಾನ. ಧ್ಯಾನ ಒಂದೇ ನಮ್ಮ ನಿಜವಾದ ಅಸ್ತಿತ್ವಕ್ಕೆ ನಮ್ಮನ್ನ ಜೋಡಿಸುವಂಥದ್ದು. ನಾವು ಶ್ವಾಸ, ನಾವು ಶಬ್ದ, ನಾವೇ ನಮ್ಮ ಹೃದಯದ ಬಡಿತ. ಸೊ ಮುಂಜಾನೆಯ ಸೂರ್ಯನ ಬೆಳಕು ಇಡೀ ಬ್ರಹ್ಮಾಂಡವನ್ನು ಹೇಗೆ ಆವರಿಸಿಕೊಂಡ್ಬಿಡುತ್ತೋ ಹಾಗೆಯೇ ವರ್ತಮಾನದಲ್ಲಿ ನಾವು ಇರುವಂತಹ ಪ್ರಸ್ತುತಿ ಶರೀರದಿಂದ, ಮನಸ್ಸಿನಿಂದ ಸೊ ನಮ್ಮನ್ನು ಆವರಿಸ್ಕೊಂಡ್ಬಿಡುತ್ತೆ. ನಾವು ಪ್ರತಿಯೊಂದನ್ನು ಮಾಡುವಾಗ ನಮ್ಮ 100% ಗಮನ, ಬುದ್ಧಿ, ಮನಸ್ಸು, ದೃಷ್ಟಿ ಎಲ್ಲವೂ ಅಲ್ಲಿಯೇ ಇರಬೇಕು. ಬ್ರಷ್ ಮಾಡುತ್ತಿದ್ರೆ ಬ್ರಷ್ನಲ್ಲಿಯೇ, ಏನಾದರೂ ತಿಂತಾ ಇದ್ದೀರಿ ಅಂದರೆ ತಿನ್ನೋದ್ರ ಮೇಲೇ, ವರ್ಕ್ ಮಾಡ್ತಾ ಇದ್ದೀರಿ ಅಂದರೆ ವರ್ಕ್ ಮೇಲೇ 100% ನಮ್ಮ ಎಲ್ಲ ರೀತಿಯ ಪ್ರೆಸೆನ್ಸ್, ದೇಹ, ಮನಸ್ಸು, ಬುದ್ಧಿ ಪ್ರತಿಯೊಂದು ಕೂಡ ಅಲ್ಲಿಯೇ ಅದನ್ನು ಅನುಭವಿಸೋದ್ರಲ್ಲಿನೇ ಪ್ರಸ್ತುತವಾಗಿದ್ದಾಗ ಮಾತ್ರ ನಾವು ಮೈಂಡ್ಫುಲ್ನೆಸ್ ಅಂತ ಕರಿತೀವಿ. ಮೈಂಡ್ಫುಲ್ನೆಸ್ is meditation, ಧ್ಯಾನ. ಸೊ ನಮ್ಮ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಿಕೆಯೇ ಧ್ಯಾನ. ಸೊ ನಾವು ದುಃಖವನ್ನು ಫೀಲ್ ಮಾಡ್ತೀವಿ, ಆದರೆ ನಿಜವಾಗಿಯೂ ದುಃಖವೇ ಇಲ್ಲ. ಶ್ವಾಸ ತಟಸ್ಥ, ಶಾಂತ, ಸ್ಥಿರವಾದಂತಹ ವ್ಯಕ್ತಿಗಳು ನಾವು. ದುಃಖ ಯಾವಾಗಲೂ ಭೂತಕಾಲವನ್ನು ನೆನಪಿಸಿಕೊಳ್ಳೋದ್ರಲ್ಲಿದೆ, ಭವಿಷ್ಯದ ಬಗೆಗೆ ಆತಂಕವನ್ನು ಪಡೆದುಕೊಳ್ಳೋದ್ರಲ್ಲಿದೆ. ನಾವು ಯಾವಾಗ ಪ್ರೆಸೆಂಟ್ ಮೂಮೆಂಟಲ್ಲಿ ಇರ್ತೀವಿ, ಅದು ಎಂದೂ ದುಃಖವನ್ನು ತಂದು ಕೊಡೋದೇ ಇಲ್ಲ ಫ್ರೆಂಡ್ಸ್. ಸೊ ನಿತ್ಯ ಧ್ಯಾನ. ನಾವು ಬ್ರಹ್ಮಾಂಡದ ಬೇರುಗಳು ಯಾವ ರೀತಿ ಅಂತೀರಾ? ನಾವು ಬದುಕ್ತಾ ಇರೋದು ಈ ಕ್ವಾಂಟಮ್ ಫೀಲ್ಡ್ನಲ್ಲಿ. ಕ್ವಾಂಟಮ್ ಫೀಲ್ಡ್ ಅನ್ನುವಂಥದ್ದು ಒಂದು ಸರಳ ಸತ್ಯ. ಇದರ ಅರ್ಥವೇ ವಸ್ತು, ಯಾವುದೇ ವಸ್ತು, ಅದು ಜೀವ ಇರಲಿ ಜೀವ ಇಲ್ಲದೆ ಇರಲಿ, ಅದು ಒಬ್ಬಂಟಿ ಅಲ್ಲ. ಇಡೀ ಬ್ರಹ್ಮಾಂಡದ ಒಂದೊಂದು ಕಣವು ಇನ್ನೆಷ್ಟೋ ಕಣಗಳಿಗೆ ಕನೆಕ್ಟ್ ಆಗಿರುತ್ತೆ. ಪ್ರತಿಯೊಂದು ಕಣ ಇನ್ನೊಂದು ಕಣವನ್ನ ಪರಿಚಿತ ಮಾಡ್ಕೊಂಡಿರುತ್ತೆ. ಇದನ್ನ ಇಂಟ್ಯಾಂಗಲ್ಮೆಂಟ್ ಅಥವಾ ಒಂದು ಸಂಯೋಜನೆ ಅಂತ ಕೂಡ ಕರೀತಾರೆ. ಅಂದ್ರೆ ಒಂದು ಕಣ ಇನ್ನೊಂದು ಕಣವನ್ನ ಆಕರ್ಷಿಸುತ್ತೆ, ಅದರಲ್ಲಾಗುವ ಬದಲಾವಣೆಗಳನ್ನ ತಾನು ಫೀಲ್ ಮಾಡುತ್ತೆ.
ಕನೆಕ್ಟಿವಿಟಿ ಅನ್ನೋದನ್ನ ಕಣದ ಮಟ್ಟದಿಂದ ವಿಜ್ಞಾನಿಗಳು ಕಂಡುಹಿಡಿದ್ರು. ಸೊ ನಾವು ಎಷ್ಟೋ ಬಾರಿ ಅನ್ಕೊಂಡಿರ್ತೀವಿ, ನಮ್ಮ ಪ್ರೀತಿ ಪಾತ್ರರು, ನಾವು ತುಂಬ ಕಾಳಜಿ ವಹಿಸುವಂಥವ್ರ ಬಗ್ಗೆ ನಾವೇನನ್ನ ಆಲೋಚನೆ ಮಾಡಿರ್ತೀವಿ, ಅದೇ ಒಂದು ನಮ್ರತೆ, ಸ್ಪರ್ಶ ಅವರೆಷ್ಟೇ ದೂರದಲ್ಲಿದ್ದರೂ ಅವರ ಅನುಭವಕ್ಕೂ ಕೂಡ ಬಂದಿರುತ್ತೆ. We are all energy beings. ನಾವು ಶಕ್ತಿಯ ಕಣಗಳು. ಸೊ ಹಾಗಾದರೆ ನಾವು ಶಕ್ತಿಯ ಒಂದು ನಿಟ್ಟಿನಲ್ಲಿ ಯಾವಾಗಲೂ ಹಲವಾರು ಕಣಗಳನ್ನು ಭೇಟಿ ಆಗ್ತಾ ಇರ್ತೀವಿ. ಪರಸ್ಪರ ಇಬ್ಬರು ವ್ಯಕ್ತಿಗಳ ಮಧ್ಯೆ ಶಬ್ದಕ್ಕಿಂತ ವೇಗವಾಗಿ ಭಾವನೆಗಳು ಕೆಲಸ ಮಾಡತ್ವೆ, ನಗು ಕೆಲಸ ಮಾಡತ್ತೆ, ಸಂತೋಷ ಕೆಲಸ ಮಾಡತ್ತೆ. ಸೊ ನಮ್ಮ ವಿಚಾರ ಶಕ್ತಿ ಜಗತ್ತನ್ನೇ ಆವರಿಸುವಂಥದ್ದು. ನೋಡಿ, ನೀವೇನನ್ನ ಆಲೋಚನೆ ಮಾಡ್ತೀರಿ ಅದು ಇಡೀ ಬ್ರಹ್ಮಾಂಡವನ್ನ ಆಳುತ್ತೆ. ಯಾಕಂದ್ರೆ ನಿಮ್ಮ ಆಲೋಚನೆ ತರಂಗ ರೂಪದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಆಗಿ ಬ್ರಹ್ಮಾಂಡದ ಎಲ್ಲ ಕಣಗಳ ಮೇಲೆ, ಆ ಎಲ್ಲ ಕಣಗಳು ಯಾವ ಯಾವ ವ್ಯಕ್ತಿಗಳಲ್ಲಿ ಇರ್ತವೋ ಅವರೆಲ್ಲರ ಮೇಲೆ ಪ್ರಭಾವ ಬೀರುತ್ತೆ. ನಾವು ಎಲ್ಲರನ್ನ ಆವರಿಸ್ತೀವಿ. ಒಂದು ವೇಳೆ ನಮ್ಮ ವಿಚಾರ ಇಷ್ಟೊಂದು ಪವರ್ಫುಲ್ ಆದರೆ ನಮ್ಮ ವಿಚಾರದಲ್ಲಿ ಹೊರಡುವ ಪ್ರೇಮದ ಕಣಗಳು, ಕಂಪನಗಳು, ಶಾಂತಿ, ಕೃತಜ್ಞತೆ ಇದು ಕೂಡ ಜಗತ್ತನ್ನು ಆವರಿಸುತ್ತೆ ಅಲ್ವೇ? ಹಾಗಾದ್ರೆ ಜಗತ್ತನ್ನು ಆವರಿಸೋ ಶಕ್ತಿಯನ್ನು ಹೊಂದಿರುವ ನಾವು ಯಾವ ಯಾವುದರ ಮೂಲಕ ಜಗತ್ತನ್ನು ಆವರಿಸಬೇಕು ಅಂತ ಒಮ್ಮೆ ಆಲೋಚಿಸ್ಕೊಳ್ಬೇಕು. ಸೊ ನಾವು ವ್ಯಕ್ತಿಗಳು ಇನ್ನೊಬ್ಬ ವ್ಯಕ್ತಿಗೆ ಕನೆಕ್ಟ್ ಆಗೋದೇ ನಮ್ಮ ಕಂಪನಗಳಿಂದ. ಸೊ ನಾವು ನೆನಪಿಸಿಕೊಳ್ಳುವಿಕೆ, ಒಬ್ಬರ ಬಗ್ಗೆ ಪ್ರಾರ್ಥನೆ ಮಾಡುವಿಕೆ, ಸಂದೇಶ, ಆಶೀರ್ವಾದ, ಹಾರೈಕೆ ಇವೆಲ್ಲವೂ ಕೂಡ ಜಗತ್ತಿನ ಪ್ರತಿಯೊಂದು ಕಣವನ್ನ ಸ್ಪರ್ಶಿಸುತ್ತೆ. ಹಾಗೆ ನಿಮ್ಮಲ್ಲಿರುವ ಕೆಟ್ಟ ವಿಚಾರಗಳು ಕೂಡ. So everything is connected. ನಾವು ಏಕತ್ವದಲ್ಲಿ ಬದುಕ್ತಾ ಇದ್ದೀವಿ. ಪ್ರತಿಯೊಂದು ಬ್ರಹ್ಮಾಂಡದ ಪ್ರತಿಯೊಂದು ಕಣ ನೇರವಾಗಿ ನಮಗೆ ಸಂಬಂಧಿತವಾಗಿದೆ, ನಮ್ಮಿಂದ ಪ್ರಭಾವಿತವಾಗುವಂಥದ್ದಿದೆ. ಹಾಗಾಗಿ ನಮ್ಮ ಉಪಸ್ಥಿತಿ ಈ ಬ್ರಹ್ಮಾಂಡದಲ್ಲಿ ಚಿಕ್ಕದ್ದಂತೂ ಅಲ್ವೇ ಅಲ್ಲ. ಹಾಗಾದ್ರೆ ನೀವು ಒಬ್ಬಂಟಿಯಾಗಿ ಕುಳಿತಿದ್ದೀರಾ? ನೀವು ಒಬ್ಬಂಟಿ ಅಲ್ವೇ ಅಲ್ಲ, ನೀವು ಬ್ರಹ್ಮಾಂಡವನ್ನ ಆಳುತ್ತಿರುವಂತಹ ಶಕ್ತಿ, ಹಾಗೆ ಬ್ರಹ್ಮಾಂಡದ ಬೇರು ನೀವೇ ಕ್ವಾಂಟಮ್ ಫೀಲ್ಡ್. ಈ ಜಗತ್ತನ್ನ ಪ್ರತಿಯೊಂದು ಕಣವನ್ನ ಬದಲಿಸಬಲ್ಲ ಶಕ್ತಿ ನಿಮ್ಮಲ್ಲಿದೆ. ಅಂತಹ ಒಂದು ಶಕ್ತಿಯ ಕಣಗಳ ಗುಚ್ಛವೇ ನಾವು. ಅಂದಮೇಲೆ ನಾವು ಯಾವತ್ತೂ ಒಬ್ಬಂಟಿಯಲ್ಲ. ಸತ್ಯವನ್ನ ನೀವೆಲ್ಲರೂ ಒಪ್ಕೊಂಡ್ಬಿಡಿ ಫ್ರೆಂಡ್ಸ್, ಇದೇ ಪರಮ ಸತ್ಯ. ಹಾಗಾಗಿ ಜಗತ್ತನ್ನ ಕೇವಲ ಪ್ರೇಮದ ಕಣಗಳಿಂದ, ಕಂಪನಗಳಿಂದ ಮಾತ್ರ ಆಳ್ಬೇಕು ಅಂತ ಗೌತಮ ಬುದ್ಧ ಅವತ್ತೇ ಹೇಳಿದ್ದರ ಅರ್ಥವನ್ನ ನಾವಿವತ್ತು ಮತ್ತೆ ಮತ್ತೆ ಆಲೋಚನೆ ಮಾಡಲೇಬೇಕಾಗಿದೆ. ಯಾಕಂದ್ರೆ ಜಗತ್ತು ನಮ್ಮಿಂದ ಪ್ರಭಾವಿತವಾಗುತ್ತೆ. ನಾವು ದುಃಖ ಪಡ್ತೀವಿ, ಏನೋ ಕೆಟ್ಟ ಒಂದು ಆಲೋಚನೆಯನ್ನ ಮಾಡ್ತೀವಿ ಅಂದ್ರೆ ಅದು ನಮ್ಮೊಳಗೆ ಮಾತ್ರ ಉಳಿದುಕೊಳ್ಳೋದಿಲ್ಲ. ನಾವು ಒಬ್ಬಂಟಿಯಲ್ಲ, ನಾವು ಒಬ್ಬಂಟಿಯಲ್ಲ ಅನ್ನೋ ಸತ್ಯ ಜಗತ್ತಿಗೆ ಒಳಿತು ಮಾಡೋ ನಿಟ್ಟಿನಲ್ಲಿ ನಮ್ಮನ್ನ ಅರಿವಿನ ದಾರಿಯಲ್ಲಿ ಕರೆದುಕೊಂಡು ಹೋಗುವಂತಾಗ್ಲಿ. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ಈ ನನ್ನ ಮಾಹಿತಿ ನಿಮ್ಮನ್ನ ಆಂತರಿಕವಾಗಿ ತುಂಬಾನೇ ಆಲೋಚನೆ ಮಾಡೋಕ್ ಹಚ್ಚಿರುತ್ತೆ. ಹಾಗೇನೆ ಸತ್ಯಗಳನ್ನ ಮತ್ತೊಮ್ಮೆ ಮತ್ತೊಮ್ಮೆ ದರ್ಶಿಸುವಂತಹ ಒಂದು ಸಮಯ ಇದು. ಸೊ thank you friends. ಇವತ್ತಿನ ಈ ನನ್ನ ಮಾಹಿತಿ ನೀವು ಒಬ್ಬಂಟಿಯಲ್ಲ, ಬ್ರಹ್ಮಾಂಡದ ಬೇರುಗಳು, ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಧ್ಯಾನ ಕುಳಿತುಕೊಳ್ಳಿ, ಫೀಲ್ ಮಾಡ್ಕೊಳ್ಳಿ. ಅದನ್ನ ನೀವು ಮತ್ತೆ ಮತ್ತೆ ನಿಮ್ಮೊಳಗಿನ ಸತ್ಯವಾಗಿ ತಿಳಿದುಕೊಳ್ಳಿ. Thank you friends. ಶುಭ ದಿನ.